ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಅನುರಾಧ ನಕ್ಷತ್ರದ ಬಗ್ಗೆ ಮಾತಾಡೋಣ. ಈ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿನಲ್ಲಿ ಬರುತ್ತೆ, ಅಂದರೆ ಜಲತತ್ವದ ರಾಶಿನಲ್ಲಿ ಬರ್ತಕ್ಕಂಥ ಒಂದು ನಕ್ಷತ್ರ. ಈ ಅನುರಾಧ ನಕ್ಷತ್ರದವ್ರಿಗೆ ಸೂರ್ಯನ ಒಂದು ಶಾಪ ಅಥವಾ ಒಂದು ಸೂರ್ಯಗ್ರಹದ ನೆಗೆಟಿವ್ ವೈಬ್ರೇಷನ್ನು ಈ ಜನ್ಮದಲ್ಲಿ ನಿಮಗೆ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ನಿಮ್ಮ ಅನುರಾಧ ನಕ್ಷತ್ರವನ್ನು ಆಕಾಶದಲ್ಲಿ ನೋಡಿದಾಗ ತಾವರೆಯ ರೂಪದಲ್ಲಿ ಕಂಡು ಬಂದಿರತಕ್ಕಂಥದ್ದು, ತಾವರೆ ರೂಪ. ಹಾಗೆ ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಶನಿ. ಇದನ್ನು ಗಂಡು ನಕ್ಷತ್ರ ಅಂತ ಕರೀತಾರೆ. ಈ ನಕ್ಷತ್ರಕ್ಕೆ ಗಣ ಬಂದ್ಬಿಟ್ಟು ದೇವಗಣ. ಗುಣದಲ್ಲಿ ಎರಡು ತಾಮಸಿಕ ಗುಣ, ಒಂದು ಸಾತ್ವಿಕ ಗುಣ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಈ ನಕ್ಷತ್ರ ವೃಶ್ಚಿಕ ರಾಶಿನಲ್ಲಿ ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಹದಿನಾರು ಡಿಗ್ರಿ ನಲವತ್ತು ನಿಮಿಷದವರೆಗೂ ಕೂಡ ಈ ನಕ್ಷತ್ರ ಕಂಡುಬರುತ್ತೆ. ಇದರ ಪ್ರಾಣಿ ಬಂದ್ಬಿಟ್ಟು ಹೆಣ್ಣು ಜಿಂಕೆ ಅಂತ ಕರಿತೀವಿ. ಇದರ ದೇವತೆ ಬಂದ್ಬಿಟ್ಟು ಮಿತ್ರ. ಮಿತ್ರ is equal to ಸ್ನೇಹಿತರು. ಅಂದರೆ ಅನುರಾಧ ನಕ್ಷತ್ರದವರು ಜೀವನದಲ್ಲಿ ಫ್ರೆಂಡ್ಶಿಪ್ ಬಿಟ್ಕೊಡಲ್ಲ. ಅದೆಂಥದ್ದೇ ಸಂದರ್ಭ ಬರಲಿ, ಏನೇ ಆಗಲಿ, ಫ್ರೆಂಡ್ಶಿಪ್ನ ಕಳೆದುಕೊಳ್ಳೋಕ್ಕೆ ಇಷ್ಟಪಡದೇ ಇರತಕ್ಕಂಥದ್ದು ಇವರ ತುಂಬ ಒಳ್ಳೆಯ ಗುಣ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇವರು ಎಲ್ಲ ವಿಚಾರದಲ್ಲೂ ಕೂಡ ನಾಯಕತ್ವ ಪಡೆಯಲು ಹಂಬಲಿಸುತ್ತಾರೆ. ಅಂದರೆ ಅಡುಗೆ ಮಾಡ್ತಕ್ಕಂಥದ್ದೇ ಆಗಿರ್ಬೋದು, ನಾನು ಮುಂದು ನಾನು ಅದನ್ನು ಮಾಡ್ತೀನಿ ಅಥವಾ ನಾನು ಅದನ್ನು ಮಾಡಿಸ್ತೀನಿ, ನಾಯಕತ್ವ. ಯಾವುದೇ ಕೆಲಸ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ನಾಯಕತ್ವದ ಗುಣ ಇವರಲ್ಲಿ ಹೆಚ್ಚಾಗಿರುತ್ತೆ. ನಾನು ಮಾಡೇ ಮಾಡಿಸ್ತೀನಿ ಅನ್ನೋ ಒಂದು ಹಂಬಲ ಹೆಚ್ಚು ಕಂಡು ಬರ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ. ಇವರು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡುತ್ತಾರೆ. ಅಂದರೆ ಅದು ಅಡುಗೆ ಕೆಲಸ ಆಗಿರ್ಬೋದು, ಆಫೀಸ್ ಕೆಲಸ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಇರಲಿ ಈ ನಕ್ಷತ್ರದವರು ಅದು ತುಂಬ ನೀಟಾಗಿರಬೇಕು, ಅಚ್ಚುಕಟ್ಟಾಗಿರಬೇಕು, ಅಲ್ಲಿ ಯಾವುದೇ ಲೋಪದೋಷ ಕಂಡು ಬರಬಾರ್ದು. ಆ ರೀತಿ ನಾಯಕತ್ವ ಗುಣ ವಹಿಸಿ ಅಥವಾ ಇವರಿಗೆ ಯಾವುದೇ ಒಂದು ಕೆಲಸ ಕೊಟ್ಟರೂ ಕೂಡ ಚೆನ್ನಾಗಿ ನಿಭಾಯಿಸ್ತಕ್ಕಂಥದ್ದು ಕಂಡುಬರುತ್ತೆ. ಇವರು ಕೆಲಸ ಮತ್ತು ಸಂಬಂಧ ಯಾವುದೇ ಇರಲಿ, ಸೊ ಇದನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಕೆಪಾಸಿಟಿ ಇವರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಹೆಂಗೆ ಬೇಕಾದ್ರೂ ನಿಭಾಯಿಸ್ತಾರೆ. ಕೆಲಸದ ಪಾಡಿಗೆ ಕೆಲಸ ಮಾಡಬೇಕಾ ಮಾಡ್ತಾರೆ, ಸಂಬಂಧಗಳು ಯಾವ ರೀತಿ ಮಾತಾಡಿಸ್ಬೇಕು, ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು, ಆ ರೀತಿ ಒಂದು ಗುಣ ಭಗವಂತ ಇವರಲ್ಲಿ ಕೊಟ್ಟಿರ್ತಾನೆ. ಎಲ್ಲದರಲ್ಲೂ ಪ್ರೇರೇಪಣೆ ಮಾಡಿಕೊಂಡು ಹೋಗುವ ಗುಣ, ಅಂದರೆ ತನಗೆ ತಾನೇ ಮೋಟಿವೇಶನ್ ಮಾಡ್ಕೊಳ್ತಕ್ಕಂಥದ್ದು ಜಾಸ್ತಿ. ನನ್ನ ಕೈಲಾಗತ್ತೆ, ಆಗದೇ ಇರೋದು ಯಾವುದೂ ಇಲ್ಲ, ನಾನು ಮಾಡ್ತೀನಿ, ಈ ಕೆಲಸ ಆಗತ್ತೆ ಆಗತ್ತೆ, ಈ ಒಂದು ಮನಸ್ಥಿತಿ ಹೆಚ್ಚಾಗಿ ಇವರಲ್ಲಿ ಕಂಡುಬರುತ್ತೆ. ಇವರು ಸ್ನೇಹಿತರನ್ನು ಆದರ್ಶಗೊಳಿಸಲು ಹೆಚ್ಚು ಸಮಯ ಅಥವಾ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಅಂದರೆ ಅವರಿಗೆ ಊಟ ಆಗಿರ್ಬೋದು, ಉಪಚಾರ ಆಗಿರ್ಬೋದು, ಯಾರೇ ಬರಲಿ ಮನೆಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು, ಅತಿಥಿ ಸತ್ಕಾರ ಅಂತ ಹೇಳ್ತೀವಿ. ಅದು ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಯಾರೇ ಆಗಿರಲಿ ತುಂಬ ಚೆನ್ನಾಗಿ ನಿಭಾಯಿಸ್ತಕ್ಕಂಥದ್ದು, ಅದನ್ನು ಪಾತ್ರ ವಹಿಸಿ ಮುಗಿಸ್ತಕ್ಕಂಥ ಕೆಲಸ ಇವರಲ್ಲಿ ಗುಣ ಹೆಚ್ಚು ಕಂಡುಬರುತ್ತೆ. ಸೊ ನಿಮಗೆ ಸೂರ್ಯಗ್ರಹ ನೆಗೆಟಿವ್ ಅಂತ ಹೇಳ್ತೀವಿ. ಇದು ಜಾತಕದಲ್ಲ, it means ಹಿಂದಿನ ಜನ್ಮದಿಂದ ಬಂದಿರತಕ್ಕಂಥ ಒಂದು ಶಾಪ. ಸೊ ಇಲ್ಲಿ ಸೂರ್ಯ ಅಂದರೆ ತಂದೆಗೆ ಕಾರಕ ಅಂತ ಕರಿತೀವಿ. ನಿಮ್ಮ ತಂದೆಯಿಂದಲೇ ನಿಮಗೆ ಕೆಡುಕಾಗ್ತಕ್ಕಂಥದ್ದು, ಸಪೋರ್ಟ್ ಬರದೇ ಇರತಕ್ಕಂಥದ್ದು ಸೊ ಕಂಡು ಬರುತ್ತೆ. ಅಥವಾ ಇಲ್ಲ ಸರ್ ನಾವು ತಂದೆ ಜೊತೆ ಚೆನ್ನಾಗಿದ್ದೀವಿ ಅಂದರೆ ತಂದೆ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅಂತ ತಗೋತೀವಿ. ನಿಮ್ಮ ದೊಡ್ಡಪ್ಪ ಅಥವಾ ಎಕ್ಸೆಟ್ರಾ ಎಕ್ಸೆಟ್ರಾ, ನಿಮ್ಮ ತಂದೆ ಸ್ಥಾನದಲ್ಲಿರ್ತಕ್ಕಂಥವರಿಂದ ಯಾವುದೇ ಸಪೋರ್ಟ್ ಬರಲ್ಲ. ಎಮರ್ಜೆನ್ಸಿ ಟೈಮಲ್ಲಿ ಕೈ ಕೊಡ್ತಾರೆ, ನೋವಾಗ್ತಕ್ಕಂಥದ್ದು, ಅವರೇನೇ ಸಜೆಷನ್ ಕೊಟ್ಟರು ಉಲ್ಟಾ ಹೊಡಿತಕ್ಕಂಥ ಕೇಸು, ಅಥವಾ ಅವ್ರು ಏನೇ ಮಾಡಿದರೂ ಕೂಡ ನಿಮಗೆ ಇಂಡೈರೆಕ್ಟಾಗಿ ತೊಂದರೆನೇ ಆಗಿರುತ್ತೆ. ಅವ್ರು ಡೈರೆಕ್ಟಾಗಿ ಏನೋ ಒಳ್ಳೇದು ಮಾಡೋಕ್ಕೆ ಬಂದರೂ ಕೂಡ ಇಂಡೈರೆಕ್ಟಾಗಿ ತೊಂದರೆ ಆಗ್ತಕ್ಕಂಥದ್ದು. ಏಕೆಂದರೆ ಸೂರ್ಯನ ಒಂದು ಶಾಪದಿಂದ ಬಳಲ್ತಕ್ಕಂಥದ್ದು ಈ ನಕ್ಷತ್ರದವರು ಕಂಡುಬರುತ್ತೆ. ಸೊ ಅದಕ್ಕೇನು ಮಾಡಬೇಕು ಮುಂದೆ ಮಾತಾಡೋಣ. ಅನುರಾಧ ನಕ್ಷತ್ರದವ್ರಿಗೆ ಬಹಳಷ್ಟು ಕೋಪ ಜಾಸ್ತಿ, ಅಹಂ ಜಾಸ್ತಿ. ಇದನ್ನು ಕಡಿಮೆ ಮಾಡ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಏಕೆಂದರೆ ನಿಮ್ಮ ಒಂದು ನಕ್ಷತ್ರ ವೃಶ್ಚಿಕ ರಾಶಿನಲ್ಲಿ ಬರುತ್ತೆ. ವೃಶ್ಚಿಕ ರಾಶಿಯ ಅಧಿಪತಿ ಕುಜ. ವಿಪರೀತ ಕೋಪವನ್ನು ಕೊಡ್ತಕ್ಕಂಥದ್ದು, ಅಹಂಕಾರ, ಎಲ್ಲದಕ್ಕೂ ನಾನೇ ಅಂತಕ್ಕನ ಅಂತ ಒಂದು ಭಾವನೆ ಕೊಡ್ತಕ್ಕಂಥದ್ದು ಕಂಡುಬರುತ್ತೆ. ಆ ಒಂದು ಗುಣನ, ಕೆಟ್ಟ ಗುಣನ ನೀವು ಕಡಿಮೆ ಮಾಡಿಕೊಂಡ್ರೆ, ಕೋಪನ ಕಡಿಮೆ ಮಾಡಿಕೊಂಡ್ರೆ ಜೀವನದಲ್ಲಿ ಇನ್ನೂ ಕೂಡ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಸಂಬಂಧಗಳನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇವರು ಜೀವನದಲ್ಲಿ ನ್ಯಾಯಯುತವಾಗಿ ನಡೆಯುತ್ತಾರೆ. ತುಂಬ ನ್ಯಾಯವಾಗಿ ನಡೀತಕ್ಕಂಥದ್ದು ಜಾಸ್ತಿ. ಸುಳ್ಳು ಹೇಳೋಕ್ಕೋಗಲ್ಲ, ಅನಿವಾರ್ಯ ಇದ್ದರೆ ಸುಳ್ಳು ಹೇಳ್ತಾರೆ. ತುಂಬ ನ್ಯಾಯವಾಗಿರಬೇಕು, ಎಲ್ಲರೂ ಬದುಕಬೇಕು, ನಾನು ಬದುಕಬೇಕು, ಇನ್ನರೂ ಬದುಕಬೇಕು, ಅಯ್ಯೋ ಪಾಪ ಅನುಕಂಪ ತೋರಿಸ್ತಕ್ಕಂಥ ಒಂದು ಸ್ವಭಾವ ಇವರಲ್ಲಿ ಬರುತ್ತೆ. ಅನ್ಯಾಯ ಸಹಿಸಲ್ಲ, ಎಲ್ಲೇ ಅನ್ಯಾಯ ಆಗಲಿ ಅಲ್ಲಿ ನಿಂತಿರ್ತಾರೆ, ಅನ್ಯಾಯದ ಬಗ್ಗೆ ಮಾತಾಡ್ತಾರೆ, ಖಂಡಿಸ್ತಾರೆ. ಈ ಒಂದು ಗುಣ ಇವರಲ್ಲಿರುತ್ತೆ. ನಿಮ್ಮ ನಕ್ಷತ್ರ ನೀರಿನ ರಾಶಿನಲ್ಲಿ ಬರೋದ್ರಿಂದ ನಿಮಗೆ ಶೀತದ ಪ್ರವೃತ್ತಿ ಜಾಸ್ತಿ ಆಗ್ತಕ್ಕಂಥದ್ದು, ಅಂದರೆ ಕೋಲ್ಡ್ ವಾತಾವರಣ, ಕೋಲ್ಡ್ ಆಗ್ತಕ್ಕಂಥ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸುತ್ತೆ ನಿಮ್ಮ ದೇಹದಲ್ಲಿ. ಮೂಗಿನ ಸಮಸ್ಯೆ ಬರ್ತಕ್ಕಂಥದ್ದು, ಶೀತ ಜಾಸ್ತಿ ಆಗ್ತಕ್ಕಂಥದ್ದು, ಕಫ ಜಾಸ್ತಿ ಆಗ್ತಕ್ಕಂಥದ್ದು ಎಕ್ಸೆಟ್ರಾ, ಈ ಕೋಲ್ಡ್ ರಿಲೇಟೆಡು ಏನೇನಿದೆ, ಇನ್ಸ್ಪೆಕ್ಷನ್ ಆಗ್ತಕ್ಕಂಥದ್ದು, ಸ್ವಲ್ಪ ಈ ರಿಲೇಟೆಡ್ ಎಲ್ಲ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂಥರ ವೃಶ್ಚಿಕ ರಾಶಿನ ಕೀಟದ ರಾಶಿ ಅಂತ ಕರಿತೀವಿ, ಬ್ಯಾಕ್ಟೀರಿಯಾ. ಆ ರಾಶಿನಲ್ಲಿ ನೀರೋಗಿ ಕೂತಾಗ ನಿಮಗೆ ಅಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥದ್ದು ಶೀತದ ಒಂದು ಪ್ರವೃತ್ತಿ ತೋರಿಸುತ್ತೆ. ಅದ್ರ ಕಡೆ ಎಚ್ಚರ ವಹಿಸಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆ ಉಸಿರಾಟದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ, ಹಾಗೆ ಕಾಲು ನೋವು ಬರ್ತಕ್ಕಂಥ ಸಾಧ್ಯತೆ. ಯಾಕೆಂದರೆ ಶನಿ ಅಧಿಪತಿ ಸ್ವಲ್ಪ ಕಾಲು ನೋವು ಕೊಡ್ತಕ್ಕಂಥದ್ದು ಕೂಡ ಹೆಚ್ಚಾಗಿರುತ್ತೆ. ಇವರು ಜೀವನದಲ್ಲಿ ಏನೇ ಬಯಸಿದರೂ ಕೂಡ ಅದು ನಿಧಾನವಾಗಿ ಸಿಗ್ತಕ್ಕಂಥದ್ದು ಕಂಡುಬರುತ್ತೆ. ಯಾಕೆಂದರೆ ಅನುರಾಧ, ರಾಧ ಅಂದರೆ ಸಕ್ಸಸ್ ಅಂತ ಹೇಳ್ತೀವಿ, ಅನು ಅಂದರೆ ಸ್ವಲ್ಪ ನಂತರ, ನಿಧಾನಕ್ಕೆ ನಂತರ ಸಿಗ್ತಕ್ಕಂಥ ಒಂದು ನಕ್ಷತ್ರದ ಇಂಡಿಕೇಷನ್. ಭಗವಂತ ನಿಮ್ಮ ಕರ್ಮಕ್ಕೆ ತಕ್ಕಂತೆ ನೀವೇನೇ ಬಯಸಿದರೂ ಕೂಡ ನೋಡಿ ನಿಧಾನ ಕೊಡ್ತಕ್ಕಂಥದ್ದು. ಏಕೆಂದರೆ ಶನಿ ಅಧಿಪತಿ, ಶನಿ ಸ್ಲೋ ಸ್ಲೋ ಮೂಮೆಂಟ್ ಗ್ರಹ, ಅದು ನಿಧಾನಕ್ಕೆ ಸಿಗ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ನಿಮ್ಮ ಕರ್ಮ ಚೆನ್ನಾಗಿತ್ತು ಅಂದರೆ ಬೇಗ ಸಿಗುತ್ತೆ. ಕರ್ಮ ಏನಾರ ಸ್ಲೋ ಇತ್ತು ಅಂದರೆ ಕೆಲವೊಂದು ಫಲಗಳು ನಿಮ್ಮ ನಕ್ಷತ್ರದ ವಿಚಾರವಾಗಿ ನಿಧಾನಕ್ಕೆ ಸಿಗ್ತಕ್ಕಂಥದ್ದು ಕಂಡುಬರುತ್ತೆ. ಅನುರಾಧ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿರ್ತೀರ, ನಿಮಗೆಲ್ಲ ಶನಿ ದಶ ಪ್ರಾರಂಭ ಹುಟ್ಟಿದಾಗ, ಅದಕ್ಕೆ ನೆಕ್ಸ್ಟ್ ಶನಿ ದಶ, ನೆಕ್ಸ್ಟ್ ಬುಧ ದಶ, ನೆಕ್ಸ್ಟ್ ಕೇತು ದಶ, ಆಮೇಲೆ ಶುಕ್ರ ದಶ, ಈ ರೀತಿ ಸೀಕ್ವೆನ್ಸ್ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಈ ಶನಿ ಸ್ವಲ್ಪ ಬಂದಾಗ ಎಜುಕೇಷನ್ ಬ್ರೇಕ್ ಕೊಡ್ತಕ್ಕಂಥ ಸಾಧ್ಯತೆ ಅನುರಾಧ ನಕ್ಷತ್ರದವ್ರಿಗೆ ಮತ್ತೆ ಸಕ್ಸಸ್ ಆಗುತ್ತೆ. ಯಾಕೆಂದರೆ ಅನು ಅಂತ ಹೇಳಿದ ನಂತರ ನಿಧಾನಕ್ಕೆ ಸಕ್ಸಸ್ ಆಗ್ತಕ್ಕಂಥ ಒಂದು ನಕ್ಷತ್ರ. ಫಸ್ಟ್ ಫಸ್ಟ್ ಬ್ರೇಕಪ್ ಆದರೂ ಕೂಡ ಆಮೇಲೆ ಸಕ್ಸಸ್ ಆಗ್ತಕ್ಕಂಥದ್ದು ಹೆಚ್ಚಾಗಿ ತುಂಬ ಚೆನ್ನಾಗಿ ಕಂಡುಬರುತ್ತೆ. ಸೊ ನಿಮಗೆ ಒಂದು ಪರಿಹಾರ ಅಂದರೆ ಸೂರ್ಯನ ಒಂದು ಶಾಪ ಇರೋದ್ರಿಂದ ಪರಿಹಾರದ ರೂಪವಾಗಿ ಕ್ರಿಕೆಟ್ ವರ್ಲ್ಡ್ ಕಪ್ ಒಂದು ಚಿತ್ರವನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಯಾವುದಾದ್ರೂ ಕ್ರಿಕೆಟ್ ವರ್ಲ್ಡ್ ಕಪ್ನ ಒಂದು ಚಿತ್ರ ಗೂಗಲಲ್ಲಿ ಹೊಡೆದ್ರೆ ನಿಮಗೆ ಸಿಗುತ್ತೆ. ಅದನ್ನು ಪ್ರಿಂಟೌಟ್ ತಾಳಿ, ಕಲರ್ ಪ್ರಿಂಟೌಟು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಬಹಳಷ್ಟು ನೆಗೆಟಿವ್ಸ್ ವೈಬ್ಸ್ ಕಡಿಮೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಸೂರ್ಯನ ಶಾಪ ಇದ್ದರೂ ಕೂಡ ಜಾತಕದಲ್ಲಿ ಯಾರಿಗೆ nine eleven, seven eleven, five eleven ಈ ಕಾಂಬಿನೇಷನ್ ರನ್ ಆಗ್ತಾ ಇರುತ್ತೋ ದಶಾಭುಕ್ತಿಗಳಲ್ಲಿ ಈ ಶಾಪದ ವೈಬ್ರೇಷನ್ ಕಡಿಮೆ ಆಗುತ್ತೆ. ಯಾಕೆಂದರೆ ದಶಾಭುಕ್ತಿ ಅಂತಕ್ಕಂಥದ್ದು ಏಯ್ಟಿ ಪರ್ಸೆಂಟು, ಈ ನಕ್ಷತ್ರ ಫಲ ಅಂತಕ್ಕಂಥದ್ದು ಟ್ವೆಂಟಿ ಪರ್ಸೆಂಟು. ಆದ್ದರಿಂದ ಯಾವಾಗ ಈ ಟ್ವೆಂಟಿ ಪರ್ಸೆಂಟು ನಿಮಗೆ ಶಾಪ ಸ್ಟ್ರಾಂಗ್ ಆಗುತ್ತೆ, ದಶಾಭುಕ್ತಿ ಯಾವಾಗ ವೀಕ್ ಆಗುತ್ತೆ, ಆವಾಗ ಪೆಟ್ಟೊಡಿತಕ್ಕಂಥ ಸಾಧ್ಯತೆ ನಾವು ಹೇಳಿದ್ದು. ದಶಾಭುಕ್ತಿ ಚೆನ್ನಾಗಿದ್ದಾಗ ಇದ್ದೇ ಇರುತ್ತೆ ವೈಬ್ರೇಷನ್ ಇಪ್ಪತ್ತು ಪರ್ಸೆಂಟು, ಆದರೆ ಹೆಚ್ಚಿನ ಮಟ್ಟದಲ್ಲಿ ನಿಮಗೆ ಏನು ಸಮಸ್ಯೆ ಆಗೋದಿಲ್ಲ. ಆ ದಶಾಭುಕ್ತಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ದಶಾಭುಕ್ತಿ ನೀವು ಹುಟ್ಟಿರ್ತಕ್ಕಂಥ ನಕ್ಷತ್ರದಿಂದ ದಶ, ಅದರಿಂದ ಭುಕ್ತಿ, ಅದರಿಂದ ಅಂತರ್ಭುಕ್ತಿಗಳು ಬರ್ತಕ್ಕಂಥದ್ದು. ಓಕೆ, ಇಷ್ಟು ವೀಕ್ಷಕರೇ ನಿಮ್ಮ ಅನುರಾಧ ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.